ಸರ್ ನಮಸ್ಕಾರ. ಇವರು ಆಫೀಸ್ ಬಂದು ಎಲೆಕ್ಟ್ರಾನಿಕ್ ಸಿಟಿ ಆಫೀಸಲ್ಲಿ ಇರೋದು. ಅದು ಸಬ್ಲೀಸ್ ಅಂತ ಕೊಡ್ತಾರೆ ಇವರು. ಓಕೆ, ಪ್ರಾಪರ್ಟಿ ಮ್ಯಾನೇಜ್ಮೆಂಟ್ ಕಂಪ್ನಿ ಇವರು, ಆಯ್ತಾ. ಏನು ಮಾಡ್ತಾರೆ ಅಂದ್ರೆ ಓನರ್ ಹತ್ರ ರೆಂಟಿಗೆ ಕೊಡ್ತೀನಿ ಅಂತೇಳಿ ಇವ್ರು ನಮಗೆ ಸಬ್ಲೀಸ್ ಕೊಡ್ತಾರೆ. ಓನರು ಅಗ್ರಿ ಆಗಿದ್ದಾರೆ ಸಬ್ಲೆಟ್ ಆಗೋಕ್ಕೋಸ್ಕರ, ಆಯ್ತಾ. ಅದಕ್ಕೋಸ್ಕರ ಎಲ್ಲರೂ ಜನಗಳೆಲ್ಲ ದುಡ್ಡು ಕೊಟ್ಟಿದ್ದಾರೆ. ಇವಾಗ ಏನಾಗಿದೆ ಅಂದ್ರೆ ಇಂಡಿವಿಜುವಲ್ FIR ಎಲ್ಲ ತಳಕ್ಕೆ ಇದು ಪ್ರಾಬ್ಲಮ್ ಇತ್ತು. ಬಟ್ ಇವಾಗ DPC office ಬಂದಿದ್ವಿ. ಇವಾಗ ಅವ್ರು ಅಪ್ಲೈ ಮಾಡಿದ್ದಾರೆ. ನಾಳೆ ನಮಗೆ ಕಮಿಷನ್ ಹತ್ರ ಬಂದು ಭೇಟಿಯಾಗಿ ಕೇಳಿದ್ದಾರೆ. ನೀವೆಲ್ಲ ನಿಮ್ಮ ಪರವಾಗಿ ಭಾಳ ನಮಗೆ ಸಪೋರ್ಟ್ ಮಾಡಿದ್ರೆ ನಮಗೆಲ್ಲ ಎಲ್ಲರದು ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ಎಷ್ಟೋ ಜನ ಗೋಲ್ಡ್ ಲೋನು, ಅದು ಲೋನು, EMI ಎಲ್ಲ ಕಟ್ತಾ ಇದೀವಿ. ನಾವೆಲ್ಲ ಕಷ್ಟಪಟ್ಟು ದುಡ್ದು ನಾವೆಲ್ಲ ಇವರಿಗೆಲ್ಲ ಏನಕ್ಕೆ ಮಾಡಬೇಕು? ನಾವೆಲ್ಲ ಟ್ಯಾಕ್ಸ್ ಪೇಯರ್ಸ್, ಓಕೆನಾ. ನಾವು ಟ್ಯಾಕ್ಸ್ ಪೇಯರ್ಸ್ ಆಗಬೇಕು, ಅಟ್ಲೀಸ್ಟ್ ಅಷ್ಟಾದ್ರೂ ನಮ್ಗೆ ಹಕ್ಕಿದೆ. ನಾವು ದುಡಿಯೋದೇ ಒಂದು 100 ರೂಪಾಯಿ ಅಂದ್ರೆ ಟ್ಯಾಕ್ಸ್ 30% ಹೋಗುತ್ತೆ. ಇಲ್ಲಿ GST ಎಲ್ಲ ಸರಿ 20% ಆಗುತ್ತೆ. ಪೆಟ್ರೋಲಿಗೆ ಟ್ಯಾಕ್ಸ್ ಎಲ್ಲ ಟ್ಯಾಕ್ಸ್.
ಈಗ ನೀವು ಯಾವ ಕಂಪ್ನಿನ ಕಾಂಟ್ಯಾಕ್ಟ್ ಅದು ಮತ್ತೆ ಎಷ್ಟು ನೀವು ದುಡ್ಡು ಕೊಟ್ಟು ಯಾವ ಮನೆ
ಎಲ್ಲಿ ಮನೆ ಇರೋದು?
ನಮ್ಮನೆ ಇವಾಗ ಇರೋದು ಇದೆ ಬಸಪುರ ಮೇನ್ ರೋಡ್ ಅಂತ, ಚಿಕ್ಕತೋಗೂರು. ಈ ಕಂಪ್ನಿ ಕಾಂಟ್ಯಾಕ್ಟ್ ಮಾಡಿದ್ ನಾವು ಇದು ಕಟೇನ ಹೋಮ್ಸ್ ಅಂತ. ಡೈರೆಕ್ಟರ್ ಬಂದು ವಿವೇಕ್ ಕೇಶವನು ಮತ್ತೆ ಬೇರೆಯವರೆಲ್ಲ ಇದ್ದಾರೆ. ಸೊ ನಾವೆಲ್ಲ ಎಲ್ಲಾ ತರ ಟ್ರೈ ಮಾಡಿದ್ವಿ. ನಾವು ಅವ್ರಿಗೆ ಕಾಲ್ ಮಾಡಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ.
ಯಾವ ಥರ ಲೀಸ್ ಯಾವ ಥರ
ಲೀಸ್ ಹಾಕೊಂಡಿದ್ವಿ ಸರ್ ನಾವು ಒಂದು 10.5 ಲಕ್ಷ. ಬೇರೆಯವ್ರದ್ದೆಲ್ಲ 40 ಲಕ್ಷನೂ ಇದೆ, 50 ಲಕ್ಷ ಇದೆ, ಎಲ್ಲ ಸೇರಿ ಒಂದು 60ರಿಂದ 70 ಕೋಟಿ ಇದೆ ಇವ್ರದೆಲ್ಲ. ಇನ್ನೂ ಬಹಳ ಇವ್ರದ್ದು ದುಬೈಲು ಬಿಸ್ನೆಸ್ ಇದೆ, ಡೆಲ್ಲಿಲಿ ಇದೆ, ಎಲ್ಲ ಕಡೆ ಇದೆ. ಸೊ
ಸರ್, ಮೋಸ ಹೋದಾಗ ನೀವೇನು ಓನರ್ ಕಾಂಟ್ಯಾಕ್ಟ್ ಮಾಡಿದ್ರಾ?
ನಾವು ಓನರ್ ಎಲ್ಲ ನಮಗೇನಂದ್ರೆ ಅಂತಾರೆ, ಅವರು ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ರಲ್ಲ, ಅವರು 6-7 ಮಂತ್ಸ್ ಇಂದ ಪೇ ಮಾಡಿಲ್ಲ ಅಂತೆ. ಅವ್ರು ಏನ್ ಹೇಳಿದ್ರು ನಮಗೆ, ಅವ್ರ ಹತ್ರ ಆಲ್ರೆಡಿ ಇವಾಗ 1 ಲಕ್ಷ 2 ಲಕ್ಷ ಕೊಟ್ಟಿರ್ತಾರೆ ಸರ್ ಅಡ್ವಾನ್ಸ್. ಅವ್ರು ಹೋಗ್ ತನಕ ಆರಾಮಾಗಿರ್ತಾರೆ. ಬಟ್ ನಾವೆಲ್ಲ ಲಕ್ಷಾಂಗಟ್ಲೆ ಕೊಟ್ಟಿರ್ತೀವಿ. ನಾವೆಲ್ಲ EMI pay ಮಾಡಕ್ ಅವೆಲ್ಲ ಇರ್ತೀವಿ. ನಾವು ಕಷ್ಟಪಟ್ಟು ದುಡ್ಡಿರೋ ದುಡ್ಡು ನಮಗೆ ಬರ್ತಾ ಇಲ್ಲ. ಇವಾಗ ಅವರೆಲ್ಲ ನಾವು ಕೋರ್ಟಿಗೆ ಹೋಗ್ತೀವಿ, ನಿಮಗೆ ವೆಕೇಟ್ ಮಾಡ್ತೀವಿ ಅಂತ ಎಲ್ಲ ಭಾಳ ಇದು ಮಾಡ್ತೀವಿ. ಸ್ವಲ್ಪ ಜನಕ್ಕೆಲ್ಲ ರಿಕವರಿ, ಇವಾಗ ಅಂಕಿತ ಮಾತಾಡೋರಲ್ಲ, ಅವರಿಗೆಲ್ಲ ರಿಕವರಿ ಏಜೆಂಟ್ಸ್ ಎಲ್ಲ ಕಟ್ಟಿದ್ರು. ಅವ್ರು 2-3 ದಿನ ಮನೆ ಹೋಗಿಲ್ಲ. ಮೈ ಗೇಟ್ ಎಲ್ಲ ಆಕ್ಸೆಸ್ ಎಲ್ಲ ಇದು ಮಾಡ್ಬಿಟ್ಟವ್ರೆ.
ನಿಮ್ಗೇನಾಗ್ಬೇಕು ಈಗ?
ನಮಗೆ ನ್ಯಾಯ ಬೇಕು ಸರ್. ನಮಗೆ ಏನಂದ್ರೆ ಇವಾಗ ಇಂಡಿವಿಜುವಲ್ FIR ಮಾಡಿದ್ದಾರೆ. ಬಟ್ FIR ಮಾಡಿರೋದು ಅವರು ಚೀಟಿಂಗ್ ಕೇಸ್ ಮಾಡಿದ್ದಾರೆ. ಸ್ವಲ್ಪ ಜನಗಳಿಗೆ ದುಡ್ಡು ತಗೊಂಡು ಮನೆ ಕೊಟ್ಟಿಲ್ಲ. ಬಟ್ ನಮಗೆ ಇರೋದು ಮೇಜರ್ ಜನಗಳಿರೋದು ದುಡ್ಡು ತಗೊಂಡಿದ್ದಾರೆ, ಮನೆ ಕೊಟ್ಟಿದ್ದಾರೆ, ಬಟ್ ರೆಂಟ್ ಎಲ್ಲ ಪೇ ಮಾಡ್ತಾ ಇಲ್ಲ. ನಮಗೆ ಅವ್ರದ್ದೆಲ್ಲ ಗ್ರೂಪ್ FIR ಮಾಡಿದ್ರೆ ಇದು ದುಡ್ಡೆಲ್ಲ ಜಾಸ್ತಿ ಆಗುತ್ತೆ, ನಮಗೆಲ್ಲ ನ್ಯಾಯ ಸಿಗುತ್ತೆ.
ಅಲ್ಲ, ಈಗ ಇಂಡಿವಿಜುವಲ್ FIR ಮಾಡಿದಾರೆ, ಎಲ್ಲರಿಗೂ FIR ಮಾಡಿದಾರಾ?
ಎಲ್ಲರದ್ದು ಇಂಡಿವಿಜುವಲ್ ಮಾಡಿಲ್ಲ ಸರ್, ಬರೀ ಇಬ್ರು ಮೂವರು ಮಾಡಿದ್ದಾರೆ. ಸೊ ಅವ್ರದ್ದೆಲ್ಲ ಏನಂದ್ರೆ ಅವ್ರಿಗೆ ಮನೆ ಸಿಕ್ಕಿಲ್ಲ, ಅದಕ್ಕೋಸ್ಕರ ಅವರು ಕ್ರೈಮ್ ಅಂತ ಮಾಡಿದ್ದಾರೆ. ಬಟ್ ನಮಗೆ ಇವಾಗ ಮನೆ ಇದೆ, ಬಟ್ ಅವ್ರಿಗೆ ಮಾಡೋಕ್ಕಾಗ್ತಾ ಇಲ್ಲ ಅವರಿಗೆ. ಬಟ್ ಅದಕ್ಕೋಸ್ಕರ ಇವಾಗ ಇವ್ರ ಕಮಿಷನರ್ ಹತ್ರ ಕಳಿಸಿ ಬನ್ನಿ ಅಂತ ಹೇಳಿದ್ದಾರೆ. ಇವಾಗ DCP ಅವ್ರು ಅಪ್ಲೈನ್ ಕೊಟ್ಟಿದ್ದಾರೆ, ನಾಳೆ ಬನ್ನಿ ಮಾತಾಡಿ ಅಂತ. ಎಲ್ಲ CBI CID ಯಾರು ಇರ್ತಾರೆ ಅವರೆಲ್ಲ ಇದಾದ್ರೆ ನಮಗೆ ಬಹಳ ಯೂಸ್ಫುಲ್ ಆಗುತ್ತೆ ಸರ್.
ಸರಿ.